Hey everyone, you're watching News Insights.
ಆ ಕಾರಣಕ್ಕೋಸ್ಕರ ಹೆಚ್ಚು ಹೆಚ್ಚು ಚಳವಳಿಗಳು, ಸಂಘಗಳು ಹುಟ್ಕೊಂಡಿದ್ದವು ಅಂತಕ್ಕಂಥದ್ದು. ಆಮೇಲೆ ನಾವು ಮೊನ್ನೆ ಮೋಹನ್ ರಾಜ್ ಅವರು, ನಾವು, ಗೋಪಿನಾಥ್, ಕೋಟಳ್ಳಿ ಚಂದ್ರಶೇಖರು, ಮೂರ್ತಿಜಿ ಅವರೆಲ್ಲ ನಾವು ಇಲ್ಲಿ ಒಂದು ಹೋಟ್ಲಲ್ಲಿ ಸೇರ್ಕೊಂಡು ಚಳವಳಿಯನ್ನೇ ಮಾಡ್ತಾ
ಇದ್ದಾವೆ. ಅವ್ರ ಹೋರಾಟ ಹೆಂಗ್ ಮಾಡ್ಕೊಂಡ್ಬಂದ್ರು, ಈಗ ಅವ್ರಿಲ್ಲ. ಈಗ ಈಗ ಅವರ ನೆನಪಿನ
ಅನುಯಾಯಿಗಳಾದಂಥ ನಾವು, ನನ್ನ ಸಹಪಾಠಿಯಾಗಿದ್ದಂಥ ಆ, ದಿವಂಗತ ಬಿ ಚನ್ನಕೃಷ್ಣಪ್ಪನವರು ಇವತ್ತು ನಮ್ಮ ಜೊತೆಲಿ ಇಲ್ಲ. ಆದರೆ ಅವರ ವಿಚಾರಗಳು ಕೂಡ ಇವತ್ತಿನ ಪ್ರಸ್ತುತ ಸಮಾಜಕ್ಕೆ ಭಾಳ ಅವಶ್ಯಕತೆ ಇದೆ. ಅವರ ಮೂವತ್ತು ವರ್ಷಗಳ ಸತತವಾದಂಥ ನಿರಂತರವಾದಂಥ ಹೋರಾಟ ಕೇವಲ ತನ್ನ ಸ್- ಜಾತಿಗೆ ಸೀಮಿತ ಅಲ್ದ ಅಲ್ಲದೆ ಇಡೀ ಇವತ್ತು ಇಡೀ ವ್ಯವಸ್ಥೆ ಒಳಗಡೆ ಯಾವ್ಯಾವ ಸಮುದಾಯಗಳಿದ್ದಾವೆ, ಜಾತಿ ಆ, ಉಪಜಾತಿಗಳಿದ್ದಾವೆ, ಎಲ್ರಿಗೂ ಕೂಡ ರಕ್ಷಣೆ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಆ ಹೋ- ಹೋರಾಟ ಮಾಡಿದಂಥ ಒಬ್ಬ ಆ, ಧೀಮಂತ ನಾಯಕ. ಈ ಈ ಚನ್ನಕೃಷ್ಣಪ್ಪ ಇವತ್ತು ಅಪಘಾತದಲ್ಲಿ ತೀರ್ಕೊಂಡಿರುವಂಥದ್ದು ಬಹಳ ಆಘಾತ ತಂದ ತಂದಂಥ ವಿಚಾರ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ಭವನದಲ್ಲಿ ಇವತ್ತು ನುಡಿ ನಮನ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಅವರ ಇಡೀ ಕುಟುಂಬಕ್ಕೆ ಅವರ ಸೇವೆಯನ್ನು ಪರಿಗಣಿಸಿ ಇಡೀ ನಾಡಿನ ಎಲ್ಲ ಸಮುದಾಯಗಳು ಇವತ್ತು ಈ ಆ, ಈ ಸಭೆಯಲ್ಲಿ, ಈ ನುಡಿನಮನ ಸಭೆಯಲ್ಲಿ ಭಾಗವಹಿಸಿ ಅವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ, ವೈಚಾರಿಕ ಪ್ರಜ್ಞೆ ಏನಿತ್ತು, ಆಮೇಲೆ ಆ, ಅದು ವೈಜ್ಞಾನಿಕ ಚಿಂತನೆಗಳೇನಿದ್ವು, ಅವೆಲ್ಲ ಮುಂದುವರಿಸಲಿಕ್ಕೆ ಅವ್ರಿಗೆ, ಆ ಕುಟುಂಬಕ್ಕೆ ಮತ್ತು ಅವ್ರಿಗೆಲ್ಲರಿಗೂ ಕೂಡ ಆ ಚನ್ನಕೃಷ್ಣಪ್ಪನವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬ.
ಅಲ್ಲ, ನಿಮ್ ನಿಮಗೂ ಮತ್ತೆ ಕೃಷ್ಣಪ್ಪರವರಿಗೂ ಈಗ ಹೋರಾಟದಲ್ಲಿ ಮತ್ತು ವೈಯಕ್ತಿಕವಾಗಿ ಯಾವ
ನಾವು ಆ, ನಮ್ಮ ಚೆನ್ನಕೃಷ್ಣಪ್ಪನವರು ನಾವೊಂದು ಇಪ್ಪತ್ತೈದು ವರ್ಷ ಸ್ನೇಹಿತರು. ಇವತ್ತು ಎಲ್ಲೆಲ್ಲಿ ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗಳು ಆಗಿದೆಯೋ ಅಷ್ಟರಲ್ಲೂ ಕಾರಣಕರ್ತರಾಗಿರುವಂಥದ್ದು ನಮ್ಮ ಬಿ ಚೆನ್ನಕೃಷ್ಣಪ್ಪನವರು. ಯಾಕೆಂದ್ರೆ ಅವ್ರು ನೋಡ್ರೆ ಭಾರಿ ಸಾಧುತ್ವದ ಮನುಷ್ಯ. ಮುಂದೆ ಬಂದ್ರೆ ಒದಿಯಲ್ಲ, ಹಿಂದೆ ಬಂದ್ರೆ ಒದಿಯಲ್ಲ, ಮುಂದೆ ಬಂದ್ರೆ ಆಯಲ್ಲ. ಯಾಕಂದ್ರೆ ಆ ಮನುಷ್ಯ ಹೋರಾಟ ಅಂತ ಕೆಚ್ಚಾಗಿ ನಿಂತ್ಕೊಂಡ್ರೆ ಅದನ್ನ ಮಾತ್ರ ಕೈ ಬಿಡ್ತಾ ಇರ್ಲಿಲ್ಲ. ಅದರಲ್ಲಿ ರಾಜು ಇರ್ಲಿಲ್ಲ. ಯಾಕಂದ್ರೆ ಇವತ್ತು ಹಾಸ್ಟ್ಲು ಮಕ್ಕಳಿಗೆ, ಇವತ್ತು ಪ್ರತಿಯೊಂದು ಮಕ್ಕಳಿಗೂ ಅಂಬೇಡ್ಕರ್ ಸಾಹೇಬ್ರು ಏನು ನಮಗೆ ದಾರಿ ದೀಪವಾಗಿ ತೋರಿಸಿದಾರೋ, ಇವತ್ತು ಆ ಪ್ರತಿಯೊಂದು ಹಾಸ್ಟೆಲ್ಲೂ ಅವ್ರ ಮೂಲಭೂತ ಸೌಕರ್ಯ ಏನಿದೆ ಅಂತ ಮಾತಾಡುವಂಥವ್ರು, ವಿಧಾನಸೌಧದಲ್ಲಿ, ವಿಕಾಸಸೌಧದಲ್ಲಿ ಆ, ಮಾತಾಡುವಂಥ ವ್ಯಕ್ತಿಯಾಗಿದ್ರು. ಇವತ್ತು ಅವ್ರ ಜೊತೆನಲ್ಲಿ ನಾನು ಪಳಗಿರೋದ್ರಿಂದ ಪ್ರತಿಯೊಂದು ವಿಷ- ವಿಷಯದಲ್ಲೂ ಇವತ್ತು ಸ್ಫೂರ್ತಿ ಆ, ಸೌಧ ಆಗ್ತಾ ಇರೋದು ಇವರೇ ಬುನಾದಿ. ಅಂದ್ರೆ ತಮ್ಮ ಹದಿಮೂರರಲ್ಲಿ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಕೋಟಿ ಸಿ ಎಂ ಅವರು ಸಿದ್ದರಾಮಯ್ಯ ಅವರು ಅನೌನ್ಸ್ ಮಾಡ್ತಾರೆ. ಆಮೇಲೆ ಬಿಜೆಪಿ ಸರ್ಕಾರ ಬಂದಾಗ ಬೊಮ್ಮಾಯಿ ಅವರು ಐವತ್ತು ಕೋಟಿ ಅನೌನ್ಸ್ ಮಾಡ್ತಾರೆ. ತಿರ್ಗಾ ಇವಾಗ ಸಿದ್ದರಾಮಯ್ಯ ಅವರು ಎಂಬತ್ತೇಳು ಕೋಟಿ ಅದಕ್ಕೆ ಅನೌನ್ಸ್ ಮಾಡಿದ್ದಾರೆ. ಆ ರೀತಿಯಾದ ಕೆಲಸ, ಯಾಕಂದ್ರೆ ಶಾಶ್ವತವಾಗಿ ಮಕ್ಕಳು ಅಂಬೇಡ್ಕರ್ ಸಾಹೇಬರ ಬಗ್ಗೆ ತಿಳ್ಕೊಳ್ಳುವಂತ ಜ್ಞಾನ ತುಂಬುವಂತ ವ್ಯಕ್ತಿ ನಮ್ಮ ಬಿ ಚನ್ನಕೃಷ್ಣಪ್ಪನವರು. ಭಾರಿ ಪ್ರೀತಿಯಾಗಿ ನಾವು ಸ್ನೇಹಿತರಾಗಿ ಒಂದು ಎಲ್ಲ ಕಷ್ಟ ಸುಖದಲ್ಲಿ ನಾವು ಈ ಬೆಳೆದವರು. ಆ, ಒಂದು ಕರ್ನಾಟಕ ದಲಿತ ಸಂಘಟನೆಗಳ ಮಹಾ ಒಕ್ಕೂಟ ಮಾಡಿಕೊಂಡು ನಾವು ವಿಶೇಷವಾಗಿ ನಡೆದಂಥವ್ರು. ಅವರಿಗೆ, ಅವ್ರ ಕುಟುಂಬಕ್ಕೆ ಆ, ಶಾಂತಿ ಸಿಕ್ಕಲಿ ಅಂತ ಈ ಸಂದರ್ಭ.
ನಮಗೆ ಅಣ್ಣ ತುಂಬಾ ಆತ್ಮೀಯ, ಒಂದು ಒಂದು ಕುಟುಂಬದ ಒಬ್ಬ ಸದಸ್ಯರಾಗಿ ಇದ್ರು. ಜೊತೆಗೆ ಹೆಣ್ಮಕ್ಳ ಬಗ್ಗೆ ತುಂಬಾ ಕಾಳಜಿ. ಸಮುದಾಯ ಅಂತಲ್ಲ, ಎಲ್ಲ ಸಮುದಾಯದ ಹೆಣ್ಣು ಮಕ್ಕಳ ಬಗ್ಗೆ, ಎಲ್ಲ ಸಮುದಾಯದ ಸಮಸ್ಯೆಗಳನ್ನ ತಗೊಳ್ತಾ ಇದ್ರು. ಅವ್ರ ಹಿಂದೆ ನಾನಿದ್ದೀನಿ, ಧೈರ್ಯವಾಗಿ ಮುನ್ನುಗ್ಗಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನವಾದಂತ ಹಕ್ಕುಗಳನ್ನ ಕೊಟ್ಟಿದ್ದಾರೆ, ನೀವ್ ಎದೆಗುಂದಬಾರ್ದಮ್ಮ ಅಂತ ಹೇಳಿ ಧೈರ್ಯವಾಗಿ ಯಾರೇ ಸೋತಂತ ನಿರಾಶರಾದಂತ ಹೆಣ್ಮಕ್ಳ ಪರವಾಗಿ ನಿಲ್ತಿದ್ರು. ಜೊತೆಗೆ ಈಗ ಅಣ್ಣ ಹೇಳ್ದಂಗೆ ಎಲ್ಲೆಲ್ಲಿ ಅಂಬೇಡ್ಕರ್ ಪ್ರತಿಮೆ ಐತೆ ಅವೆಲ್ಲಕ್ಕೂ ಅವರೇ ಕಾರಣಕರ್ತ ಅಂತ ಹೇಳ್ಬೋದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಡಿ ಸಿ ಆಫೀಸ್ ಮುಂದೆ ಈ ತಿಂಗಳು ಇಪ್ಪತ್ತೆಂಟಕ್ಕೆ ಇನಾಗ್ರೇಷನ್ ಇತ್ತು. ಸಿದ್ದರಾಮಯ್ಯವರು ಸಿ ಎಂ ಅವ್ರು ಬರ್ತಾರೆ, ಡೇಟ್ ಕೊಟ್ಟಿಲ್ಲಮ್ಮ ಅಂದ್ರು. ನಾನು ಅವರು ಸಾವಿನ ಸುದ್ದಿ ಕೇಳಕ್ ಮುಂಚೆ ಸೋಮವಾರ ನಾನು ಅವ್ರ ಬೆಳಗ್ಗೆ ಅವ್ರ ಮನೆಗೆ ಹೋಗಿದ್ವಿ. ಆ ಸಂದರ್ಭದಲ್ಲಿ ಸುಮಾರು ವಿಚಾರಗಳನ್ನ ನಾವು ಚರ್ಚೆ ಮಾಡಿದ್ವಿ. ಅವ್ರ ಧರ್ಮಪತ್ನಿ ಸಹ ಇದ್ರು. ಆ ನನ್ಗೆ ಅದು ತುಂಬಾ ನೋವಿನ ಸಂಗತಿ, ಹೇಳಕ್ ಆಗ್ತಾ ಇಲ್ಲ, ಬೇಕು ಅಂತ ಹೇಳಿ ತುಂಬಾ ಚೆನ್ನಾಗಿ ಅವರ ವಿಚಾರಗಳನ್ನ ಮಾತಾಡಿದ್ರು. ಮತ್ತೆ ಡಿ ಸಿ ಆಫೀಸ್ ಮುಂದೆ ಕಾರ್ಯಕ್ರಮ ಕಾರ್ಯಕ್ರಮ ಸಕ್ಸಸ್ ಆಗ್ಬೇಕಂತೇಳಿ ತುಂಬಾ ಹೊತ್ತು ನಾವು ಚರ್ಚೆ ಮಾಡಿದ್ವಿ. ಸೊ ಆ ಆ ಸುದ್ದಿ ನಮ್ಗೆ ಅರಸ್ಕೊಳಕ್ ಆಗ್ತಾ ಇಲ್ಲ, ಬಟ್ ಅವಾಗ್ಲೂ ಸದಾ ನೆರವೇರ್ಲಿ. ಇನ್ನು ಮುಂದಿನ ದಿನದಲ್ಲೂ ಕೂಡ ಸಮುದಾಯಕ್ಕೆ ಅದೇ ನಿಟ್ಟಿನಲ್ಲಿ ಏನಿಗೆ ಅಣ್ಣ ಇದ್ರು, ಇನ್ ಮುಂದೆನು ಡಬಲ್ ಆಗಿ ಅವರೆಲ್ಲರೊಟ್ಟಿಗೆ ಎಲ್ಲರ ಹೃದಯದಲ್ಲಿ ಇದ್ದು ಕಾರ್ಯವನ್ನ ಮಾಡ್ತಾರಂತ ನಾವು ವಿಶ್ವಾಸ.